ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯೂಟ್ಯೂಬ್ ಚಾನೆಲ್ ಆರಂಭಿಸಿದ್ದ cristiano ronaldo ಒಂದೇ ದಿನದಲ್ಲಿ Golden play button. ಈಗಾಗಲೇ ಇನ್ಸ್ಟಾಗ್ರಾಂ, ಎಕ್ಸ್ ಹಾಗೂ ಫೇಸ್ಬುಕ್ ಸಾಮಾಜಿಕ ಮಾಧ್ಯಮದಲ್ಲಿ ದಾಖಲೆಯ ಸಂಖ್ಯೆಯ ಹಿಂಬಾಲಕರನ್ನ ಹೊಂದಿರುವ ಪೋರ್ಚುಗಲ್ ಫುಟ್ಬಾಲ್ ತಂಡದ ತಾರಾ ಆಟಗಾರ cristiano ronaldo ಇದೀಗ ಗೂಗಲ್ ಒಡೆತನದ ಯೂಟ್ಯೂಬ್ನಲ್ಲಿ ತಮ್ಮ ಚಾನೆಲ್ ಪ್ರಾರಂಭಿಸುವ ಮೂಲಕ ಅಭಿಮಾನಿಗಳಲ್ಲಿ ಅಚ್ಚರಿ ಮತ್ತು ರೋಮಾಂಚನ ಎರಡಕ್ಕೂ ಕಾರಣರಾಗಿದ್ದಾರೆ. ಈ ಕುರಿತು ಎಕ್ಸ್ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿರುವ cristiano ronaldo, ಕಾಯುವಿಕೆ ಕೊನೆಗೂ ಅಂತ್ಯಗೊಂಡಿದೆ. ಕೊನೆಗೂ ನನ್ನ ಯೂಟ್ಯೂಬ್ ಚಾನೆಲ್ ಇಲ್ಲಿದೆ. ಚಂದಾದಾರರಾಗುವ ಮೂಲಕ ನನ್ನ ಈ ಪಯಣದಲ್ಲಿ ಜೊತೆಗೂಡಿ ಅಂತ ಬರ್ಕೊಂಡಿದ್ದಾರೆ. ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ತಮ್ಮ ಹಿಂಬಾಲಕರಿಗೆ ಕುಟುಂಬ ಸ್ವಾಸ್ಥ್ಯ, ಪೌಷ್ಟಿಕತೆ, ಸಿದ್ಧತೆ, ಚೇತರಿಕೆ, ಶಿಕ್ಷಣ ಮತ್ತು ವ್ಯಾಪಾರದ ಕುರಿತು cristiano ronaldo ಮಾಹಿತಿಯನ್ನ ನೀಡಲಿದ್ದಾರೆ. ತಮ್ಮ ಪ್ರಥಮ ವಿಡಿಯೋ ಪೋಸ್ಟ್ ಮಾಡಿದ ಕೆಲವು ಒಂದೇ ಗಂಟೆಗಳಲ್ಲಿ 10 ಲಕ್ಷಕ್ಕೂ ಚಂದಾದಾರರನ್ನ ಸಂಪಾದಿಸುವ ಮೂಲಕ cristiano ronaldo ತಮ್ಮ ಯೂಟ್ಯೂಬ್ ಅಭೂತಪೂರ್ವ ಸ್ಪಂದನೆಯನ್ನ ಪಡೆದಿದ್ದಾರೆ. ವರದಿಗಳ ಪ್ರಕಾರ ಕೇವಲ ಒಂದು ಗಂಟೆಯಲ್ಲೇ 10 ಲಕ್ಷ ಚಂದಾದಾರರನ್ನ ಪಡೆಯುವ ಮೂಲಕ cristiano ronaldo ಹೊಸ ವಿಶ್ವ ದಾಖಲೆ ಬರೆದಿದ್ದಾರೆ. ಹಾಗಾಗಿ 24 ಗಂಟೆಗಳೊಳಗೆ 1 ಕೋಟಿ ಚಂದಾದಾರರನ್ನ ಪಡೆಯುವ ಮೂಲಕ ಮತ್ತೊಂದು ವಿಶ್ವ ದಾಖಲೆಯನ್ನ ನಿರ್ಮಿಸಿದ್ದಾರೆ. ಈ ಮೂಲಕ ಅವರು ಗೋಲ್ಡನ್ ಯೂಟ್ಯೂಬ್ ಪ್ಲೇ ಬಟನ್ ಪ್ರಶಸ್ತಿ ಪಡೆದ ಹಿರಿಮೆಗೆ ಭಾಜನರಾಗಿದ್ದಾರೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.